Jakar Academy.
Hello, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ನಾವು LBA based question paper ಪಠ್ಯಾಧಾರಿತ ಆಕಲನ್ 2025 और 26 ಉಪಲಬ್ಧಿ ಪರೀಕ್ಷೆ 3 ಅಂದ್ರೆ FA3 ಪರೀಕ್ಷೆ test paper, question paper with key answer ಹಾಗೂ ಬ್ಲೂ ಪ್ರಿಂಟ್ ಅನ್ನು ಕೂಡ ಈ ಒಂದು ಸಂಪೂರ್ಣ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋರಿದ್ದೇವೆ. ಸೊ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿರುವಂತಹ ವಿಡಿಯೋವನ್ನ ನೋಡಿ. ಸಬ್ಸೆ ಪಹಲೆ ಹಮ್ ದೇಖೆಂಗೆ ನಿರ್ಧಾರಿತ ಪಠ್ಯಕ್ರಮ ಯಾವೆಲ್ಲ ಸಿಲೆಬಸ್ ನ ತೆಗೆದುಕೊಂಡಿವಿ ಎನ್ನುವುದಾದ್ರೆ, ಪದ್ಯ ಭಾಗದಿಂದ ಸಮಯ ಕಿ ಪಹಚಾನನ್ನು ತೆಗೆದುಕೊಂಡಿದ್ವಿ. ಇನ್ನು ಗದ್ಯ ಭಾಗದಿಂದ ನೋಡುವುದಾದ್ರೆ ದುನಿಯಾ ಮೇ ಪಹಲಾ ಮಕಾನ್, ರೋಬೋಟ್ ಔರ್ ಮಹಿಳಾ ಕಿ ಸಾಹಸ ಗಾಥಾ ಎನ್ನುವಂತ ಸಿಲೆಬಸ್ ಅನ್ನ 3 ಗದ್ಯ ಪಾಠಗಳನ್ನ ಹಾಗೂ ಒಂದು ಪದ್ಯ ಪಾಠವನ್ನ ತೆಗೆದುಕೊಂಡಿದ್ವಿ. ಇನ್ನು ವ್ಯಾಕರಣ ಭಾಗದಿಂದ ಒಂದಿಷ್ಟು 2 ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೀವಿ. ನಾವು ಬ್ಲೂ ಪ್ರಿಂಟ್ ಅನ್ನ ತಿಳಿದುಕೊಳ್ಳೋಣ. ಆಧಾರ್ ಪತ್ರಕ್ ಬ್ಲೂ ಪ್ರಿಂಟ್ ಅಂತ ಕರಿತೀವಿ. ಇಲ್ಲೆಲ್ಲ ತಾವು ನೋಡಬಹುದು. ಕಠಿಣತಾ ಕೆ ಸ್ತರ ಕೆ ದೃಷ್ಟಿ ಸೆ ಅಂಕವಾರ್ ಎನ್ನುವಂಥದ್ದನ್ನು ಕೂಡ ಕೊಟ್ಟಿದ್ವಿ. ಸರಳವಾಗಿ 30% ಇದೆ, ಸಾಮಾನ್ಯವಾಗಿ 50 और कठिनता का स्तर है 20 और कुल मिलाकर 100% यहाँ से आएंगे। और प्रश्न प्रकार की दृष्टि से अंक बार को देखेंगे, बहुविकल्पीय प्रश्न 2 हैं और 2 अंक हैं। अनुरूपता, अति लघु उत्तर, लघु उत्तर, लघु उत्तर 3 अंक वाले और दीर्घ उत्तर। इस प्रकार से हम ब्लू प्रिंट देखते जाएंगे. ಎಲ್ಲವೂ ತಾವು ನೋಡ್ಕೊಂತ ಹೋಗ್ಬೋದು. ಸೊ ಇದನ್ನ ಡಿಸ್ಕಷನ್ ಹೆಚ್ಚಿಗೆ ಮಾಡೋದಿಲ್ಲ. ಎಸ್, ಇಲ್ಲಿ ಒಂದು ಸಂಪೂರ್ಣವಾಗಿ ಕಾರ್ಯಪತ್ರಕ್ ಬ್ಲೂ ಪ್ರಿಂಟ್ FA3 Jakar academy ಕಡೆಯಿಂದ ಬಿಡುಗಡೆ ಮಾಡಿದ್ವಿ. ವಿಷಯವನ್ನು ನೋಡುವುದಾದ್ರೆ ತೃತೀಯ ಭಾಷೆ ಹಿಂದಿ और ಕುಲ್ ಅಂಕ 20, ಸ್ಮರಣ, ಸಮಜನ, ಅಭಿವ್ಯಕ್ತಿ, ರಸಗ್ರಹಣ ಎಲ್ಲದರಿಂದ ಎಷ್ಟೆಲ್ಲ ಅಂಕಗಳನ್ನ ಹಾಗೂ ಎಲ್ಲಿಂದ ಯಾವ ಭಾಗ ತೆಗೆದುಕೊಂಡಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಕೊಡಲಾಗಿದೆ. ದುನಿಯಾ ಮೇ ಪಹಲಾ ಮಕಾನ್ದಿಂದ ಒಟ್ಟು 2 ಪ್ರಶ್ನೆಗಳು 2 ಅಂಕಗಳನ್ನ ಬ್ಲೂ ಪ್ರಿಂಟ್ ಪ್ರಕಾರ ನಾವು ತಯಾರು ಮಾಡಿದ್ವಿ. ಆನ್ಯುವಲ್ ಎಕ್ಸಾಮ್ ಯಾವ ತರ ಇದೆ ಆ ತರನೇ. ರೋಬೋಟ್ ದಿಂದನೂ ಕೂಡ 3 ಪ್ರಶ್ನೆ 6 ಅಂಕಗಳಿಗೆ ಇದಾವೆ. ಮಹಿಳಾ ಕಿ ಸಾಹಸಗಾಥ ಇದನ್ನು ಕೂಡ 2 ಪ್ರಶ್ನೆಗಳು 6 ಅಂಕದಿಂದ ಇದಾವೆ. ಒಂದಿಷ್ಟು ಹೆಚ್ಚಿಗೆ ಕೊಟ್ಟಿದ್ದೀವಿ, ಯಾಕಂದ್ರೆ 20 ಮಾರ್ಕ್ಸ್ ಇದೇ 4 ಪಾಠಲ್ಲಿ ಕವರ್ ಮಾಡಬೇಕಾಗಿರುವಂತದ್ದಾಗಿತ್ತು. ಸಮಯ ಕಿ ಪಹಚಾನ್ ಪದ್ಯ ಭಾಗದಿಂದನೂ ಕೂಡ ತಾವುಗಳು 2 ಪ್ರಶ್ನೆಗಳನ್ನು ಮಾಡ್ಕೊಳ್ಳಿ. 2 ಪ್ರಶ್ನೆಗಳು ಹಾಗೂ 4 ಅಂಕಗಳು ಇಲ್ಲಿಂದ ಬರ್ತವೆ. ಹಾಗೂ ವ್ಯಾಕರಣದಿಂದ 2 ಪ್ರಶ್ನೆ 2 ಅಂಕಗಳು, ಹೀಗೆ ಸಂಪೂರ್ಣವಾಗಿ 11 ಪ್ರಶ್ನೆಗಳು ಹಾಗೂ 20 ಅಂಕಗಳನ್ನ ಕೊಡಲಾಗಿದೆ. ಜೊತೆ ಜೊತೆಗೆ ಕಠಿಣತೆಯ ಮಟ್ಟ ಪ್ರತಿಯೊಂದು ಪ್ರಶ್ನೆದು ಕೂಡ ಇಲ್ಲಿ ಕೊಟ್ಟಿದ್ದೇವೆ, ಅದನ್ನ ತಾವುಗಳು ನೋಡ್ಕೊಂತ ಸಾಗಿ. ಎಸ್, ನಾವಿನ್ನು ಪ್ರಶ್ನೆ ಪತ್ರಿಕೆ ಸಾಗೋಣ. ಪಠ್ಯ ಆಧಾರಿತ ಆಕಲನ್ LBA ಆಧಾರಿತ ಉಪಲಬ್ಧಿ ಪರೀಕ್ಷೆ FA3 ಅಂತ ಕೊಟ್ಟಿದ್ದೀವಿ. ಸಮಯ है 45 मिनट और अंक है 20 और विषय है तृतीय भाषा हिंदी और कक्षा है 10वीं 10ನೇ ತರಗತಿಗೆ ಸಂಬಂಧಿಸಿದಂತೆ 20 ಅಂಕಗಳ ಒಂದು FA3 question paper ಅನ್ನ ಈಗ ನಾವು ನೋಡ್ತಾ ಸಾಗೋಣ. ಸೊ ಮೊದಲನೇದಾಗಿ ಪ್ರಶ್ನೆ 1 है ಸಹಿ ವಿಕಲ್ಪ ಚುನ್ಕರ್ ಲಿಖಿ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆಯನ್ನ ನೋಡುವುದಾದ್ರೆ ಕ್ಯಾ ತುಮ್ ಥಕ್ ಗಯಿ ಹೋ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ತಾವುಗಳು ಒಂದು ವಾಕ್ಯವನ್ನ ನೋಡ್ತಾ ಇರಬಹುದು. ಕ್ಯಾ ತುಮ್ ಥಕ್ ಗಯಿ ಈ ಒಂದು ವಾಕ್ಯದಲ್ಲಿ ಯಾವ ಚಿಹ್ನೆಯನ್ನ ಬಳಸಿದ್ದಾರೆ ಅಂತ ಹೇಳಿ. ಆಪ್ಷನ್ ಅ ಹೈ ಪೂರ್ಣ ವಿರಾಮ್, ಆಪ್ಷನ್ ಆ ಹೈ ಪ್ರಶ್ನವಾಚಕ್, ಆಪ್ಷನ್ ಇ ಹೈ ಅಲ್ಪ ವಿರಾಮ್ और ಆಪ್ಷನ್ ಇ ಹೈ ಯೋಜಕ್. ಎಸ್ ಮಕ್ಕಳೇ, ಸರಿಯಾಗಿರುವಂತಹ ಉತ್ತರವನ್ನ ಗೆಸ್ ಮಾಡಿ. ಎಸ್, ಇಲ್ಲಿರುವಂತದ್ದು ಆಪ್ಷನ್ ಆ ಪ್ರಶ್ನವಾಚಕ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಎರಡನ್ನ ನೋಡುವುದಾದ್ರೆ ನಿಮ್ನಲಿಖಿತ್ ಮೇ ಸೆ ಗುಣಸಂಧಿ ಕಾ ಉದಾಹರಣೆ ಹೈ ಅಂತ ಕೊಟ್ಟಿದ್ದಾರೆ. ಕೆಳಗೆ ಕೊಟ್ಟಿರುವಂತಗಳಲ್ಲಿ ಗುಣಸಂಧಿಗೆ ಉದಾಹರಣೆ ಯಾವುದು ಎನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಆಪ್ಷನ್ಗಳು ನೋಡೋದ್ರೆ ಆಪ್ಷನ್ ಅ ಹೈ ಸದೈವ, ಆಪ್ಷನ್ ಆ ಹೈ ಮಹೋತ್ಸವ, ಆಪ್ಷನ್ ಇ ಹೈ ಚಯನ್ ಔರ್ ಆಪ್ಷನ್ ಇ ಹೈ ಅತ್ಯಧಿಕ. ಇಲ್ಲಿ ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ ಆಪ್ಷನ್ ಇ ಅತ್ಯಧಿಕ, ಇದು ಗುಣಸಂಧಿಗೆ ಉದಾಹರಣೆಯಾಗಿದೆ. ಮುಖ್ಯ ಪ್ರಶ್ನೆ 2 ಅನುರೂಪತಕ್ಕೆ ಸಂಬಂಧಿಸಿದಂತಿದೆ. ಪ್ರಶ್ನೆ 3 ಏನ್ ಕೊಟ್ಟಿದ್ರು? ದೋಸ್ತೋಂ ಕಿ ಪಹಲಿ ಮುಲಾಕಾತ್ ಹಾತಿ ಸೆ, ಮೊದಲನೇದಾಗಿ ಯಾರಿಗೆ ಭೇಟಿ ಆಗ್ತಾರೆ ಗೆಳೆಯರು ಎನ್ನುವಂಥದ್ದು. ದೋಸ್ತೋಂ ಕಿ ದೂಸರಿ ಮುಲಾಕಾತ್ ಎನ್ನುವಂತ ಪ್ರಶ್ನೆನ ಕೇಳಿದರೆ ಎಸ್ ಸಾಪ್ ಸೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 4 ಹೇ ಮುಖಿಯಾ ಧೀರಜ್ ಸಕ್ಸೇನಾ, ಆ ಒಂದು ಪರಿವಾರದ ಮುಖಂಡ ಯಾರಾಗಿದ್ದರು? ಧೀರಜ್ ಸಕ್ಸೇನಾ. और नौकर, नौकर का नाम क्या था? साधुराम। यह क्या है? बिल्कुल सही उत्तर। मुख्य प्रश्न 3 देखेंगे, निम्नलिखित प्रश्नों के उत्तर एक ವಾಕ್ಯ में लिखे, ಒಂದು ವಾಕ್ಯದಲ್ಲಿ ಉತ್ತರಿಸಿ ಎನ್ನುವಂಥದ್ದನ್ನು ಕೊಟ್ಟಿದ್ರು. ಎರಡು ಪ್ರಶ್ನೆಗಳು, ಪ್ರತಿಯೊಂದಕ್ಕೆ ಒಂದು ಅಂಕ. ಮೊದಲನೇ ಪ್ರಶ್ನೆ ನೋಡುವುದಾದ್ರೆ ಸಿಂಗ್ಫೋ ಆದಿವಾಸಿ ಕಹಾ ರಹತೆ ಥೆ ಎನ್ನುವಂಥದ್ದನ್ನ ಕೊಡಲಾಗಿದೆ. जिसका सही उत्तर है सिंगफो आदिवासी पूर्वोत्तर भारत में रहते थे ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 6 देखेंगे, ಕವಿ ಕಿಸ್ ಪರ್ ವಿಶ್ವಾಸ करने को कहते हैं, ಕವಿ ಯಾರ ಮೇಲೆ ವಿಶ್ವಾಸನ ಮಾಡಲಿಕ್ಕೆ ಹೇಳ್ತಾರೆ ಎನ್ನುವಂಥದ್ದು. जिसका उत्तर है ಕವಿ ಆತ್ಮ ಪರ್ ವಿಶ್ವಾಸ करने को कहते हैं ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಖ್ಯ ಪ್ರಶ್ನೆ 4 देखेंगे, निम्नलिखित प्रश्नों के उत्तर 2 या 3 वाक्यों में लिखिए। 2-3 ವಾಕ್ಯದಲ್ಲಿ ಉತ್ತರಿಸಿ. ಎರಡು ಪ್ರಶ್ನೆಗಳು 2 ಅಂಕಗಳಿಗೆ, ಒಟ್ಟಿಗಾಗಿ 4 ಅಂಕಗಳು ಬರ್ತವೆ. ಪ್ರಶ್ನೆ 7 है ಬಿಚಂದ್ರಿ ಕಾ ಬಚ್ಪನ್ ಕೈಸೆ ಬೀತಾ ಎನ್ನುವಂಥದ್ದು. ಆನ್ಯುವಲ್ ಎಕ್ಸಾಮ್ ಕೂಡ ಇದು ಮುಖ್ಯವಾಗಿರುವಂತಹ ಪ್ರಶ್ನೆ ಇದೆ. ಅದರ ಉತ್ತರವನ್ನ ಈ ತರ ನಾವು ಬರಿಬೇಕಾಗಿರುವಂತದ್ದು. ಬಿಚಂದ್ರಿ ಕಾ ಬಚ್ಪನ್ ಸಂಘರ್ಷಮಯ ಥಾ, उन्हें रोज 5 किलोमीटर पैदल चलकर स्कूल जाना पड़ता था। सिलाई का काम सीखा और सिलाई करके पढ़ाई का खर्च जुटाया। इस तरह उन्होंने संस्कृत में एमए तथा बीएड तक की शिक्षा प्राप्त की ಅನ್ನುವಂಥದ್ದು. ಇಷ್ಟು ಪಾಯಿಂಟ್ಗಳ ಮಕ್ಕಳೇ ತಾವುಗಳು ಬರಿಬೇಕಾಗಿರುವಂತದ್ದು. ಪ್ರಶ್ನೆ 8 है ಧೀರಜ್ ಸಕ್ಸೇನಾ को ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾಗಿರುವಂತಹ ಉತ್ತರವನ್ನ ನೋಡುವುದಾದ್ರೆ ಧೀರಜ್ ಸಕ್ಸೇನಾ को घरेलू कामकाज करने के लिए, नाती पोतों को होमवर्क कराने के लिए एवं वर्ड प्रोसेसर पर काम संभालने के लिए धीरज सक्सेना को बुद्धिमान रोबोट की जरूरत थी ಎನ್ನುವಂಥದ್ದು. 2 ಅಂಕದ ಪ್ರಶ್ನೆಗೆ ಈ ತರ ಉತ್ತರವನ್ನ ಬರೀಬೇಕು. ಮುಖ್ಯ ಪ್ರಶ್ನೆ है 5, निम्नलिखित प्रश्नों के उत्तर 3-4 वाक्यों में लिखे। 3-4 ವಾಕ್ಯದಲ್ಲಿ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿಯೊಂದಕ್ಕೆ 3 ಅಂಕ, ಒಟ್ಟಿಗಾಗಿ 6 ಅಂಕಗಳು ಬರ್ತವೆ. ಪ್ರಶ್ನೆ 9 देखेंगे, समय अनमोल है कविता के आधार पर स्पष्ट कीजिए. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತ ಪ್ರಶ್ನೆ ಆನ್ಯುವಲ್ ಎಕ್ಸಾಮ್ ಸಹಿತ. ಇದರ ಉತ್ತರವನ್ನು ಯಾವ ತರ ಪಾಯಿಂಟ್ಸ್ ರೂಪದಲ್ಲಿ ಬರೀಬೇಕಂದ್ರೆ समय अनमोल है, यह ईश्वर द्वारा मनुष्य को प्राप्त अनुपम धन है। काम करने का जो अवसर प्राप्त होता है वह काम अभी इसी पल हमें करना चाहिए। समय को भगवान का दिया अमूल्य धन मानकर कार्य करने से जीवन सफल होता है, क्योंकि बीता हुआ समय लौटकर एक क्षण भी व्यर्थ नहीं गंवाना और आलस को छोड़कर बहाने किए बिना सही वक्त पर काम करना चाहिए। स्वयं पर विश्वास रखते हुए अपने काम को पूर्ण करना चाहिए। ಇಷ್ಟು ಪಾಯಿಂಟ್ಗಳನ್ನ ತಾವುಗಳು ಮಕ್ಕಳೇ ಬರಿಬೇಕಾಗಿರುವಂತದ್ದು. ಪ್ರಶ್ನೆ 10 ದೇಖೆಂಗೆ. ಸಕ್ಸೇನಾ ಅಂತ ಆಗಿದೆ, ಇಲ್ಲಿ ಸಕ್ಸೇನಾ ಅಂತ ಮಾಡ್ಕೊಳ್ಳಿ. ಎಸ್, सक्सेना परिवार रोबोनिल को पाकर खुश था, क्यों, ವಿವರಣೆ ದೀಜಿಯೆ ಅನ್ನುವಂಥದ್ದು. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತ, ಆನ್ಯುವಲ್ ಎಕ್ಸಾಮ್ ಕೂಡ ಇಂಪಾರ್ಟೆಂಟ್ ಆಗಿರುವಂತ ಪ್ರಶ್ನೆ. ಈ ಉತ್ತರವನ್ನ ಯಾವ ತರ ಬರಿಬೇಕು ಎನ್ನುವುದಾದ್ರೆ, साधुराम के अस्पताल पहुंचने से सभी की तकलीफें बढ़ गई। धीरज सक्सेना के फैसले के तहत रोबोनिल नामक एक बुद्धिमान रोबोट सक्सेना परिवार में आ गया। रोबोनिल सुबह का नाश्ता कराने, मेहमानों के स्वागत में द्वार खोलने, घर के छोटे बच्चों को कहानियां सुनाने, बच्चों के होमवर्क में मदद करने तथा धीरज ಅಂತ ಹಾಕಬೇಕಿದು, धीरज सक्सेना के वर्ड प्रोसेसर पर काम करने तथा पालतू कुत्ते शेरू को घुमाने ले जाना आदि सभी काम करता था। इन सभी कारणों से सक्सेना परिवार रोबोनिल को पाकर बहुत खुश था ಎನ್ನುವಂಥದ್ದು. ಈ ತರ ಉತ್ತರವನ್ನ ಬರಿಬೇಕಾಗಿರುವಂತದ್ದು. प्रश्न 6 देखेंगे। निम्नलिखित प्रश्नों के उत्तर 5-6 वाक्यों में लिखिए। ಒಂದು ಪ್ರಶ್ನೆಯನ್ನ ಕೇಳಿದೀವಿ 4 ಅಂಕಗಳಿಗಾಗಿ. ಪ್ರಶ್ನೆ 11ನ್ನ ನೋಡುವುದಾದ್ರೆ, दक्षिणी शिखर के वातावरण का वर्णन बचेंद्री कैसे करती हैं ಎನ್ನುವಂಥದ್ದು. ನಿಮ್ಮ ಪುಸ್ತಕದಲ್ಲಿರುವಂತಹ ಸ್ವಲ್ಪ ಚೇಂಜಸ್ ಅನ್ನ ಮಾಡಿ ಈ ಪ್ರಶ್ನೆಯನ್ನ ಕೇಳಲಾಗಿದೆ ಹಾಗೂ ಆನ್ಯುವಲ್ ಎಕ್ಸಾಮ್ಗೆ ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. जिसका उत्तर हम इस प्रकार से लिखेंगे। दक्षिणी शिखर के ऊपर तेज हवा की गति बढ़ गई थी। उस ऊंचाई पर हवा के झोंके भुरभुरे बर्फ के कणों को चारों तरफ उड़ा रहे थे, जिससे कुछ दिखाई नहीं दे रहा था। बिचेंद्री ने देखा कि थोड़ी दूर तक कोई ऊंची चढ़ाई नहीं है, ढलान एकदम सीधी नीचे चली गई है। उनकी सांसों मानो एकदम रुक गई थी। उन्हें लगा कि सफलता बहुत नजदीक है। ಸೊ ಇಷ್ಟು ಪಾಯಿಂಟ್ಗಳನ್ನ ಬರೆದ್ರೆ ಮಕ್ಕಳೇ ನಿಮಗೆ 4 ಅಂಕಗಳು ಸಿಗ್ತವೆ. ಸೊ ಇಷ್ಟೆಲ್ಲ ಬರೆದ್ರೆ ಅಂದ್ರೆ 20 ಅಂಕಗಳು ನಿಮಗೆ 20ಕ್ಕೆ 20 ಅಂಕಗಳನ್ನು ಪಡೆದುಕೊಳ್ಳಬಹುದು. ಆಲ್ಮೋಸ್ಟ್ ಇದೇ ಪ್ರಶ್ನೆಗಳು ಎಲ್ಲ ಕಡೆನೂ ಇರ್ತವೆ. ಇದನ್ನ ಪ್ರಾಕ್ಟೀಸ್ ಮಾಡಿ. ಹಾಗೂ ಸಪರೇಟ್ ಆಗಿರುವಂತದ್ದು ಕೀ ಆನ್ಸರ್ನು ಕೂಡ ಇದೆ ಹಾಗೂ ಇಲ್ಲಿ ಕ್ವಶನ್ ಪೇಪರ್ನು ಕೂಡ ಕೊಡಲಾಗಿದೆ. ಸಪರೇಟ್ ಆಗಿರುವಂತದ್ದು ಇದೆ. ಮೇಲ್ಗಡೆ ಬ್ಲೂ ಪ್ರಿಂಟ್ ಇದೆ ಹಾಗೂ ಸಿಲೆಬಸ್ನು ಕೂಡ ಕೊಟ್ಟಿದ್ದೀವಿ. ಸೊ ಇದರ ಒಂದು PDF ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೀವಿ, ಅಲ್ಲಿ ಕ್ಲಿಕ್ ಅನ್ನ ಮಾಡಿ ತಾವುಗಳು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ Jakar Academyನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.